ಕೆಲಸ ಮಾಡಿ ವೇಸ್ಟ್. ಒಟ್ಟು ಕಾಲಾಚರಣೆ ಒಟ್ಟು ಕಾಲಾಚಿ ಇಂಥ ಪ್ಲಾಂಟ್ ಕೊಂಡು ಪುಸ್ತಕ ಮೇಂಟೈನ್ ಮಾಡೋದಿಲ್ಲ ಇಂಟು. ಸ್ವಚ್ಛ ಭಾರತ ಬೆಂಗಳೂರು ಕೊಂಡು ಬಂದ ஒரு ಡಿಪಾರ್ಟ್ಮೆಂಟ್ ಪಪ್ಲೇನೆ ಕೊಂಡ ತಿಂಡಿ ಸುಳ್ಳ ಮಕ್ಕ ಬಡಿ.
ಈಗ ಉಂಡಲ್ಲ.
ಹುಡುಗಲ್ಲ ಹಿಂಗ ವೆಂಡ ಹಿಂಗ ಏನು ಇದು ಫಂಡ್ ಕೊಂಡ ಹಿಂಗ ಹಿಂಗ ಸ್ವಂತ ದುಡ್ಡು ಮಾಡಿ ಹಿಂಗ.
ಇದು ಬರೀ ಕಾಂಪೌಂಡರ್ ಪಕ್ಕದ ಸುತ್ತ ಮನೆ ಅಲ್ಲ ಅವಳ ಅಲ್ವಾ? ಯಾರು ಬೆಂಕಿ ಹಾಕಿರೋದಾ?
ಯಾರು ಹಾಕಿರೋ ಸರ್ ಇದು? ಎರಡು ಕಡೆ ಉರಿಬೇಕಂದ್ರೆ ಸರ್, ಇಲ್ಲಿ ಹಾಕ್ಬಿಟ್ರೆ ರಾತ್ರಿ 10, 10, 11 ಗಂಟೆ ಸರ್ ಹೋದಾಗ ಎಷ್ಟು ಇದ್ರು ಸರ್.
ಇಲ್ಲಿ ನೋಡಿ ಇಲ್ಲಿ.
ಈ ಕಡೆ ಸೈಡ್ ಉರಿತೈತೆ, ಇಲ್ಲಿ ಉರಿತೈತೆ ಸರ್.
ಒಂದೇ ಉರಿಯೋದಾದ್ರೆ ಅದು ತನ್ನಿಷ್ಟಗೆ ಆಗಿದ್ದು.
ರಾತ್ರಿ ನಮಗೆ 10, 10:30ವರೆಗೆ ಇದ್ರು ಸರ್ ಅಲ್ಲಿ ಎರಡು ಕಡೆ ಉರಿತೈತೆ ಅವಾಗಲೇ ಅನ್ಕೊಂಡು.
ಕಸ ಇದು ವಿಲೇವಾರಿ ಘಟಕನ ನಡ್ಸ್ಲಿಕ್ಕೆ ಬಿಡಲ್ಲ. ಕೊಟ್ಟು ತಗೊಂಬಂದು ನೀವು ಲೋಡ್ ಹಾಕಿರೋದ್ರಿಂದ ಬೆಂಕಿ ಹಚ್ಬಿಟ್ಟಿದೆ. ಅದು ಅರ್ಥ ಮೇಲೆ ಇದನ್ನ ಯಾರು
ಸರ್, ಮೊದಲು ಹುಡುಗರು ಒಂದು ಮೂರು ಹುಡುಗರು ಬರ್ತೀವಿ ಸರ್. ಒಂದು ದಿವಸ ಬಂದರೆ ಒಂದು ದಿವಸ ಬರೋದು. ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡೋದು.
ಫೋನ್ ಮಾಡಲ್ಲ ಸರ್, ಪೇಮೆಂಟ್ ಕೊಡಲ್ಲ ಸುಮ್ಮನೆ. ಜಾಯಿಂಟ್ ಅಕೌಂಟ್ ಒಟ್ಟು ಕಾಲ್ತಿ ದುಡ್ಡು, ಜಾಯಿಂಟ್ ಅಕೌಂಟ್ ದುಡ್ಡು ಉಂಟು. ಇದನ್ನ ನಡ್ಬೇಕು ಕಷ್ಟ ಹಿಂಗೆ.
ಸರ್, ಆ ಹುಡುಗಿಯರಿಗೆ
ವಿಲೇವಾರಿ ಮಾಡಲಿಕ್ಕೋಸ್ಕರ ಸ್ವಚ್ಛ ಮಾಡಲಿಕ್ಕೆ
ಓಕೆ, ಡಬಲ್ ಸೈಜ್ ಅಲ್ಲಿ ನೋಡಿ.
ಬಂದು ಹೇಳ್ಬೇಕು ನಮ್ಗೆ ಏನಾಗಿದೆ.
Single double okay.
ಅಂತ ಕಸ ವಿಲೇವಾರಿ ವಿಂಗಡಣೆ ಘಟಕದಲ್ಲಿ ಇವತ್ತು ನಿನ್ನೆ ನಡೆದಂಥ ಅಗ್ನಿ ಸಂಭವ ಏನಾಗಿದೆ, ಅದನ್ನು ಶಮನಗೊಳಿಸಲಿಕ್ಕೆ ತಕ್ಷಣ ಸ್ಪಂದಿಸಿ ಬಂದಿರುವಂಥ ಅಗ್ನಿಶಾಮಕ ಇಲಾಖೆಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ವಿರಾಜಪೇಟೆಯಲ್ಲಿ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಭಾಳ ಅನಾಹುತ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಲ್ಲಿಗೂ ಕೂಡ ಅವರು ಇರುವಂಥ ಸೌಕರ್ಯಗಳ ಜೊತೆಗೆ ಮತ್ತು ಸಿಬ್ಬಂದಿಗಳ ಜೊತೆಗೆ ದೌಡಾಯಿಸಿ ಅದನ್ನು ಕೂಡ ಶಮನಗೊಳಿಸಿದ್ದಾರೆ. ಅವರಿಗೆ ಜನರ ಪರವಾಗಿ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆದರೆ ಇಲ್ಲಿ ನಡೆದಂಥ ಘಟನೆ ಏನಿದೆ, ಇಲ್ಲಿಯ ಪಂಚಾಯತಿ PDO ಅವರು ಮತ್ತು ಇಲ್ಲಿ ಇದ್ದಂಥ ಅಧಿಕಾರಿಗಳು ಮತ್ತು ಪಂಚಾಯತ್ ಸದಸ್ಯರ ಹೇಳಿಕೆಯ ಪ್ರಕಾರ ಇದು ಆಕಸ್ಮಿಕವಾಗಿ ಆದಂಥ ಘಟನೆ ಅಲ್ಲ, ಇದು ಯಾರೋ ಕಿಡಿಗೇಡಿಗಳು ಈ ಕೃತ್ಯವನ್ನು ಮಾಡಿದ್ದಾರೆ ಅಂತ.
ಇದು ಸಮಾಜಘಾತಕವಾದಂಥ ಕೃತ್ಯ ಇದು. ಯಾಕಂದರೆ ಇವತ್ತು ಕಸೆಯನ್ನು ವಿಲೇವಾರಿ ಮಾಡಬೇಕು ಅಂತ ಹೇಳುವಂಥ ಜವಾಬ್ದಾರಿ ಯುತ ನಾಗರಿಕರು ಮುಂದೆ ಬರ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಇಷ್ಟೊಂದು ಒಳ್ಳೆಯ ವಾತಾವರಣದಲ್ಲಿ ಒಳ್ಳೆಯ ಘಟಕವನ್ನು ಕೂಡ ಇಲ್ಲಿ ನಿರ್ಮಾಣ ಆಗಿದ್ದಂಥದ್ದು ಭಾಳ ದೊಡ್ಡ ವಿಚಾರ. ಆದರೆ ಅದಕ್ಕೆ ಬೆಂಕಿಯನ್ನು ಕೊಡ್ತಾರೆ ಅಂತ ಹೇಳುವಂಥದ್ದು ನಂಬಲಿಕ್ಕಾಗಲ್ಲ. ಆದರೂ ಕೂಡ ತಕ್ಷಣ ಇದಕ್ಕೆ ಕ್ರಮ ಜರುಗಿಸಿ ದೂರನ್ನು ಕೂಡ ನೀಡಬೇಕು ಪೊಲೀಸ್ ಇಲಾಖೆಯಲ್ಲಿ ಅಂತೇಳಿ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಆ ರೀತಿಯಾಗಿ ಕೊಟ್ಟರೆ ಅವರು ಖಂಡಿತವಾಗಿ ಕ್ರಮ ಜರುಗಿಸ್ತಾರೆ ಮತ್ತು ನಾಗರಿಕರು ಕೂಡ ಸ್ವಲ್ಪ ಜವಾಬ್ದಾರಿಯಿಂದ ನಡ್ಕೋಬೇಕು ಅಂತ ನಾನು ಮನವಿಯನ್ನು ಮಾಡ್ತೇನೆ. ಈ ಘಟಕವನ್ನು ಸರಿಪಡಿಸಿ ಈ ಮೂರು ಗ್ರಾಮಗಳಿಗೆ ಮತ್ತು ನಮ್ಮ ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿಯ ವಿಲೇವಾರಿಗೆ ಅವಶ್ಯಕ ಇರುವಂಥ ಎಲ್ಲ ಸೌಕರ್ಯಗಳನ್ನು ಕೊಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗ್ತದೆ. ಈ ಗೇಟ್ಗೆ ಲಾಕ್ ಹಾಕಿ ಮತ್ತು CCTVಯನ್ನು ಕೂಡ ವಿಧಿಸಿ ಅಂತ ಹೇಳುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ. ಮತ್ತು ಯಾವುದಾದ್ರೆ ಒಬ್ಬ ಗುತ್ತಿಗೆದಾರರು ಕೂಡ ಇದನ್ನು ಹೊರ ತಗೊಂಡು ಹೋಗ್ಲಿಕ್ಕೆ ಗುರುತಿಸುವಂಥ ಕೆಲಸ ಪಂಚಾಯತ್ನವರು ಮಾಡಬೇಕಾಗಿತ್ತು. ಇನ್ನು ಅವರು ಮಾಡಿಲ್ಲ, ಯಾರು ಬರ್ತಾ ಇಲ್ಲ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದನ್ನು ಮಾಡಿ ಇದಕ್ಕೊಂದು ಪರಿಹಾರವನ್ನು ತರುವಂಥ ಕೆಲಸವನ್ನು ಮಾಡಬೇಕು.